Hi friends, good evening, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಾನೇ ಡ್ಯೂಟಿ ಮುಗೀತು. ಇಬ್ಬರೂ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಯಾಕೋ ಸ್ವಲ್ಪ ಲೈಟಾಗಿ ತಲೆನೋವ್ತಾ ಇತ್ತು ನನಗೆ. ಆದ್ದರಿಂದ ಕಾಫಿ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂದ್ಬಿಟ್ಟು ಬಾ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳೇ ಗಾಡಿ ಓಡಿಸ್ತಾ ಇದ್ದಾಳೆ. ಇವಾಗ ಹೋಗಿ ಕಾಫಿ ಕುಡಿಬೇಕು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಲ್ಲ ಹೋಗ್ತಾವಳೆ ಗಡ್ಡೆ ಬಂದ್ಬಿಟ್ಟು.
ಇವಾಗ ಉಡುಪಿ ಹೋಟ್ಲಿಗೆ ಬಂದಿದ್ದೀವಿ. ಇದು ನಮ್ಮ ಕೆಲಸದಿಂದ ತುಂಬ ಹತ್ರನೇ ಇರೋದು. ಅದರಿಂದ ಯಾವಾಗ ಹೋದ್ರೂ ಇಲ್ಲಿಗೆ ಹೋಗೋದು ನಾವು.
ಇಲ್ಲೇ ಕುತ್ಕೊಳ್ಳೋಣ. ಹೇಳು ಕಾಫಿನ, ಕಾಫಿ ಹೇಳು.
ಏನ್ ಬೇಕು? ಅಷ್ಟೇನಾ?
ಸಾಕು ಅಷ್ಟೇ. ಹೇಯ್ ಸಾಕು. ಇವಾಗ ನಾನು ನನ್ನ ಫ್ರೆಂಡು ಕಾಫಿ ಕುಡಿಯೋಣ ಅಂತ ಬಂದು, ಆದರೆ ಅವಳು ಕೇಳಲೇ ಇಲ್ಲ. ಮಸಾಲೆ ದೋಸೆ ಹೇಳಿದಾಳಂತೆ, ಮಸಾಲೆ ದೋಸೆನೂ ತಿನ್ನೋಣ ಅಂತಾಳೆ. ಎಷ್ಟು ಹೇಳಿದ್ರು ಕೇಳಲ್ಲ. ಸ್ವಲ್ಪ ತಲೆನೋವ್ತಾ ಇತ್ತು ಲೈಟಾಗಿ, ಹಂಗೆ ಕಾಫಿ ಕುಡಿಯೋಣ ಅಂತ ನಾನೇ ಕರ್ಕೊಂಬಂದೆ. ಆದರೂ ಬೇಡ, ಮಸಾಲೆ ದೋಸೆನೂ ತಿನ್ನೋಣ ಜೊತೆಗೆ ಅಂದ್ಬಿಟ್ಟು ಆರ್ಡ್ರ್ ಮಾಡೋಕೆ ಹೋಗಿದ್ದಾಳೆ.
ನಮ್ಮ ಡುಮ್ಮು ಮಸಾಲೆ ದೋಸೆ ತಂದಿಟ್ಟವಳೆ. ನೋಡಲಿ ಬಿಡು, ವ್ಲಾಗ್ ತಾನೇ ಮಾಡ್ತಾ ಇರೋದು. ಅವ್ರು ಬೇಡ ಅಂದರೂ ಕೇಳಲಿಲ್ಲ. ಎರಡು ಕಾಫಿ ಕುಡಿಯೋಣ ಅಂತ ಕರ್ಕೊಂಬಂದ್ಬಿಟ್ಟು ಮಸಾಲೆ ದೋಸೆ ಆರ್ಡ್ರ್ ಮಾಡೋಳೆ. ಎಷ್ಟು ಹೇಳಿದ್ರು ಕೇಳಲ್ಲ ಅವಳು. ಬರ್ತಾ ಬರ್ತಾ ಮಸಾಲೆ ದೋಸೆ ಚಿಕ್ಕದಾಗ್ತೈತೆ ಅಲ್ವಾ?
ನೀರ್ ಬೇಕಾ ತರ್ಲಾ?
ಹೌದಾ, ಚೆನ್ನಾಗೈತಲ್ಲ? ಹಾಂ,
ನಾವು
ಕ್ಯಾಮ್ರಾ ಕಾಣಿಸ್ಬೇಡ, ನೀನು ತಿನ್ಬೇಡ, ಕ್ಯಾಮ್ರಾ ಇಟ್ಕೊಂಡಿರು.
ಆಯಿಲ್ ಕಮ್ಮಿ ಹಾಕಕ್ ಹೇಳಿದೀನಿ ಮಸಾಲೆ ದೋಸೆಗೆ. ಹಾ,
diet ಡುಮ್ಮು diet.
ಮಸಾಲೆ ದೋಸೆ ತಿನ್ನೋದು ಡಯಟಾ? ಬಾ.
ಅವಳಿಗೆ ಬಿರಿಯಾನಿ, ನಾನ್ ವೆಜ್ ಈ ಥರ ಇಷ್ಟ ಆಗ್ಬಿಡ್ತಾಳೆ. ಮಸಾಲೆ ದೋಸೆ ಎಲ್ಲ ತಿನ್ನಲ್ಲ. ಆಮೇಲೆ ಗೋಬಿ, ನೂಡಲ್ಸು.
ಅದೆಲ್ಲ ಗೊತ್ತಿಲ್ಲ, ದೋಸೆ ತಿನ್ಬೇಕು ನೀನು. ಅದೆಲ್ಲ ಗೊತ್ತಿಲ್ಲ, ದೋಸೆ ತಿನ್ಬೇಕು ಅಂತ. ಸರಿ ಆಯ್ತು, ದೋಸೆನೇ.
ದೋಸೆನಾ ನೂಡಲ್ಸು? ಯಾವತ್ತು
ಅದೇ ಉಡುಪಿ
ಯಾವತ್ತು ಅವಕ್ಕನಾ?
ಕರ್ಕೊಂಡೋದೆ. ಅವಕ್ಕಂಗೆ ಅಂತಿತ್ತು. ಸರಿ ಬ್ಯಾಡ, ನಿನ್ಗೆ ಇಷ್ಟ ಇಲ್ಲ ಅಂತ ಬೇಡ ವಾಪಸ್ಸು.
ನನಗೆ ಮಸಾಲೆ ದೋಸೆ ತುಂಬ ಇಷ್ಟ ಆಗುತ್ತೆ, ಅವಳು ತಿನ್ನಲ್ಲ.
ದೋಸೆ ಇಷ್ಟ ಆಗುತ್ತಂತೆ.
ಒಂದು ಕಾಮಿಡಿ ಕೇಳು. ನನ್ನ ಪ್ರೆಗ್ನೆಂಟಲ್ಲಿ ನಂಗೆ ಮಸಾಲೆ ದೋಸೆ ತಿನ್ನಬೇಕು ಅಂತ ಬೈಕೆ ಆಗ್ಬಿಟ್ಟಿತ್ತು. ಅಕ್ಕ ಬಾರಕ್ಕ ತಿನ್ನಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದ್ರೆ, ನನ್ನ ಮಗನ ಪ್ರೆಗ್ನೆಂಟಲ್ಲಿ ಕರೆದ್ರೆ ಏನನ್ಬೇಕು ಅವಳು, ಬೇಡ ಬೇಡ ಮಸಾಲೆ ದೋಸೆ ಬೇಡ, ಅವೆಲ್ಲ ಸುಮ್ಮನೆ ಮನೇಲೂ ಮಾಡ್ಕೊಂಡು ತಿನ್ಬೋದು ಅಂದ್ಬಿಟ್ಟು ಮೇಲ್ಗಡೆ ಮನೇಲಿ ದೋಸೆ ಮಾಡಿದ್ರು ಅಂತ ಅಲ್ಲಿ ಕರ್ಕೊಂಡು ಹೋಗಿ ತಿನ್ಸಿದ್ಲು. ಆ ಕೊನೆಗೂ ಹೋಟ್ಲಿಗೆ ಹೋಗಿ ತಿನ್ನೇ ಇಲ್ಲ.
ಹೌದಾ?
ಏನು ಗೊತ್ತಾ, ಕಮೆಂಟ್ ಮಾಡ್ತಾರೆ, diet ಇರ್ತೀನಿ ಅಂತೀರಾ, ವೆಯ್ಟ್ ಲಾಸ್ ಆಗಬೇಕು ಅಂತೀರಾ, ಹಿಂಗೆ ಹೋಗಿ ತಿಂತೀರಾ.
ಆಯಿಲ್ ಹಾಕದೆ ಇದು ದೋಸೆ.
ಅದೇ ಹಾಕಿಲ್ವಾ?
ಆಯಿಲ್ ಹಾಕಿಲ್ಲ ದೋಸೆಲಿ.
ಮತ್ತೆ ಗೀನಾ ಇದು?
ಹಾಂ, ಗೀ.
ಗೀನು ಇನ್ನೇನು ಅದು?
ಗೀ ಹಾಕಿ ದೋಸೆ ಮಾಡಿರೋದು ಇದು. ನಾನು ಹೇಳಿದೆ ಅಲ್ಲಿ ಆಯಿಲ್ ಹಾಕ್ಬೇಡಿ ಫುಲ್ಲು ಅಂತ. ಸೀರಿಯಸ್ ಆಗಿ ಪ್ರಾಮಿಸ್.
ಬಿಡು, ಒಂದು ತಿಂಗಳು ಒಂದೇ ಸತಿ ಅಲ್ವಾ, ಏನಾಗಲ್ಲ.
ಇವಾಗ ದೋಸೆ ಎಲ್ಲ ತಿಂದು ಕಾಫಿ ಕುಡಿದು ಹೊರಡ್ತಾ ಇದ್ದೀವಿ. ಹಾಗೆ ಅವಳನ್ನ ರೇಗಿಸ್ತಾ ಇದ್ದೆ, ನಡ್ಕೊಂಡು ಹೋಗು ನೀನು ಅಂತ. ಅದಕ್ಕೆ ಸರಿ ಆಯಿತು ಬಾಯಿ ಹೋಗ್ತೀನಿ ಅಂತ ಇದ್ಲು. ಇವಾಗ ಕರ್ಕೊಂಡೋಗಿ ಅವಳನ್ನ ಡ್ರಾಪ್ ಮಾಡಿ ನಾನು ಹೊರಡ್ತೀನಿ.
ಆದ್ರೂ ಸಿಗ್ನಲ್ ಜಂಪ್ ಮಾಡಿ ಹೋಗ್ತಾಳೆ. ಸಿಗ್ನಲ್ ರೂಲ್ಸ್ಗಳೇ ಗೊತ್ತಿಲ್ಲ ಇವಳಿಗೆ. ಹೆಂಗಾದ್ರೂ ಇರು, ನಾನು ಹೋಗ್ತಾ ಇರ್ಬೇಕು ಫಸ್ಟ್ ಅನ್ನೋ ರೂಲ್ಸ್ ಅವಳ್ದು ಅಲ್ವೇನೆ?
ಅಲ್ವಾ? ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಬಿಟ್ರೆ ಆಮೇಲೆ ಪ್ರಪಂಚ ಪ್ರಳಯ ಆಗ್ಬಿಡಲ್ಲ.
ಓ ಹಂಗೆ ಪ್ರಳಯ. ಸ್ವಲ್ಪ ಕನ್ನಡ ಮಿಸ್ಟೇಕ್ ಮಾಡ್ತಾಳೆ ಅವಾಗ, ಯಾಕಂದ್ರೆ ಅವಳು ತೆಲುಗು.
ನಾವು ತೆಲುಗವ್ರು ಅದಕ್ಕೆ.
ಇದೆಲ್ಲ ವಿಡಿಯೋ ಮಾಡಿದ್ನಲ್ಲ, ಇವಾಗ ಸೆಟ್ ಮಾಡ್ತೀನಿ ನೋಡು ಒಂದು ಸಾಂಗ್.
ಲೈಫು ಎಷ್ಟು ಬ್ಯುಸಿ ನೋಡು, ಗಾಡಿನೂ ಎಷ್ಟು ಬ್ಯುಸಿ ಆಗ್ತೈತೆ.
ಹಾ, ಎಲ್ಲ ಬೆಳಗ್ಗೆ ಆದ್ರೆ ಬೆಂಗಳೂರಲ್ಲಿ ಓಡ್ತಾ ಇರ್ಬೇಕು
ಎಷ್ಟು ಜನ ಓಡ್ತಾ ಇರಬೇಕು, ಬರ್ತಾ ಇರ್ಬೇಕು, ಸಂಜೆನೂ ಅಷ್ಟೇ ಅಲ್ವಾ?
ಜೀವನಕ್ಕೆ ಅಷ್ಟೇ. ಜೀವನ ಮಾಡಕ್ಕೆ ಮನುಷ್ಯ ಬೆಳಗ್ಗೆ ಎದ್ರೆ ಓಡು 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 ಓಡು, ಅಷ್ಟರಲ್ಲೇ ಅವ್ರ ಜೀವನ ಕಳೆದೋಗುತ್ತೆ.
ಓಡು ಓಡು. ಕಳ್ದೋಯ್ತು.
ನಾವು ಅದ್ರಲ್ಲಿ ಇನ್ಕ್ಲೂಡು.
ಹ್ಞೂ, ಮೇಡಮ್ ಅವರು ಗಾಡಿ ಓಡಿಸ್ತಾರೆ.
ನನಗೆ ನೀನು ಗಾಡಿ ಓಡ್ಸೋದು ಹೇಳ್ಕೊಡ್ತೀಯಾ?
ಗಾಡಿ ಓಡಿಸೋದು ಎಲ್ಲರೂ ಹೇಳ್ಕೊಡ್ಬೋದು ಅಲ್ವಾ?
ನನಗೆಲ್ಲ ಬರುತ್ತೆ, ಚೆನ್ನಾಗಿ ಬರುತ್ತೆ, ಸಖತ್ತಾಗಿ ಬರುತ್ತೆ ಗಾಡಿ ಓಡ್ಸೋಕ್ಕೆ.
ಹೌದಾ?
ತ್ರಿಬಲ್ಸ್ ಎಲ್ಲ ಓಡಿಸ್ತೀನಿ.
ಯಾರಾದ್ರೂ ಇವಾಗ ನನ್ನ ರೋಲಿಂಗ್ ಮಿಲ್ಲಲ್ಲಿ ಬಿಟ್ಬಿಟ್ಟು ಇವರು ಅವ್ರ ಮನೆಗೆ ಹೋಗ್ತಾರೆ. ನನ್ನ ಡೈಲಿ ಬಸ್ ಸ್ಟಾಪ್ ಬೇರೆ ಡ್ರಾಪ್ ಮಾಡ್ತಾರೆ ಅಲ್ವಾ?
ಅದು ಬೇರೆ ಒಂದು ಕೆಲಸ ನನಗೆ ಡೈಲಿ ಸಂಜೆ ಆದ್ರೆ.
ನೋಡಿ, ಫ್ರೆಂಡ್ನ ಡ್ರಾಪ್ ಮಾಡೋಕ್ಕೂ ಒಂದು ಕೆಲಸ ಅಂತೆ.
ಒಂದ್ ದಿವಸ ಸರಿ, 2 ದಿವಸ ಸರಿ, ಡೈಲಿ ಅದೇ ಕೆಲಸ. ನೀನೇ ಹೋಗಿ ನಾಳೆಯಿಂದ ನಡ್ಕೊಂಡು ಹೋಗಿ.
ನೋಡಿ ನೋಡಿ, ಇಲ್ಲಿ ನಾನು ಬರ್ತೀನಿ ಅಂತ ನಾನು ಹೇಳೇ ಇಲ್ಲ, ಬಾ ಪರವಾಗಿಲ್ಲ ಬಿಟ್ಟೋಗ್ತೀನಿ ಅಂದ್ಬಿಟ್ಟು ಇವಾಗ ಈ ಥರ ಮಾತಂದ್ರೆ ಯಾರು ಸಹಿಸ್ಕೋತಾರೆ?
ನೀನ್ ಸಹಿಸ್ಕೊಳ್ಳಿಲ್ಲ ಅಂದ್ರೆ ಬರ್ಬೇಡ ಅಂದ್ರೆ ನಾಳೆಯಿಂದ. ನಮ್ಮ ಒಳ್ಳೆತನ ಕರಿತೀವಿ ಅಂತ.
ಇದೇ ಮಾತಾ?
ಇವಾಗ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ನನ್ನ ಮಗಳು ಸ್ಕೂಲ್ ಹತ್ರ ಬಂದೆ ಕರ್ಕೊಂಡು ಹೋಗೋಣ ಅಂತ. ತುಂಬ ಟೈಮ್ ಆಗಿಬಿಟ್ಟಿತ್ತು, ಆಲ್ರೆಡಿ 6:10 ಆಗಿಬಿಟ್ಟಿದೆ. 10 ಮಿನಿಟ್ಸ್ಗೆ ಇಲ್ಲಿಗೆ ಬಂದಿದ್ದೀನಿ, ತುಂಬ ಫಾಸ್ಟಾಗಿ ಬಂದೆ.
ಬಂದ್ಲು ನನ್ನ ಮಗಳು. ನಾನು ಇವಾಗ ನನ್ನ ಮಗಳು ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಹೊಟ್ಟೆ ಹಶ್ವು ಅಂತಾಳೆ. ಇವಾಗ ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಟ್ಟು, ಅಡುಗೆ ಸಾಂಬಾರು ಬೆಳಗ್ಗೆನೆ ಮಾಡಿಟ್ಟೋಗಿದ್ದೆ, ಬೇಳೆ ಸಾಂಬಾರು. ಇವತ್ತು ಅಡುಗೆ ಏನು ಮಾಡೋಂಗಿಲ್ಲ, ಅನ್ನನೂ ಇದೆ, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅದೇ ಸ್ವಲ್ಪ ಅನ್ನ ಇದೆ, ಅದಕ್ಕೆ ಮುದ್ದೆ ಮಾಡಬೇಕು. ಸ್ವಲ್ಪ ಬಟ್ಟೆ ನೋಡಿ, ನಿನ್ನೆ ಫೋಲ್ಡ್ ಮಾಡೋಕ್ಕಾಗೇ ಇಲ್ಲ ಬಟ್ಟೆನ. ಇವಾಗ ಫೋಲ್ಡ್ ಮಾಡಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಬೇಕು. ತುಂಬ ಜಾಸ್ತಿ ಇದೆ ಇವತ್ತು ಬಟ್ಟೆ ಫೋಲ್ಡ್ ಮಾಡೋದು. ತುಂಬ ಹೊಟ್ಟೆ ಹಶ್ವು ಅಂತ ಇದ್ದಾಳೆ. ಹಾಲು ಕಾಯೋಕೆ ಇಕ್ಕಿದ್ದೀನಿ. ಇವಾಗ ಒಂದು ಗ್ಲಾಸ್ ಬೂಸ್ಟ್ ಕೊಡ್ತೀನಿ ಅವಳಿಗೆ. ಈ ಮನೆ ಕೆಲಸ ಮಾತ್ರ ಎಷ್ಟು ಮಾಡಿದ್ರೂ ಮುಗಿಯಲ್ಲ. ಹೆಣ್ಮಕ್ಳು ಲೈಫೇ ಇಷ್ಟೇನೋ, ಅರ್ಧ ಲೈಫು ಈ ಮನೆ ಕೆಲಸ ಮಾಡೋದ್ರಲ್ಲೇ ಕಳೆದೋಗುತ್ತೆ. ಬೆಳಗ್ಗೆ ಟಿಫನ್ ಮಾಡಿದ್ದೆಲ್ಲ ಪಾತ್ರೆ ಇದೆ, ತೊಳಿಬೇಕು. ಮನೆಗೆ ಬಂದರೆ ಟೆನ್ಷನ್ನು, ಅಯ್ಯೋ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕಲ್ಲಪ್ಪ ಅಂತ ಅಷ್ಟು ಕೆಲಸ ಇರುತ್ತೆ. ನಿಜವಾಗ್ಲೂ ಮನೇಲಿದ್ದಾಗ ಗೊತ್ತಾಗಲ್ಲ, ಹೋಗೋಣ ಎಲ್ಲಾದರೂ ಕೆಲಸಕ್ಕೆ ಅನಿಸುತ್ತೆ. ಕೆಲ್ಸಕ್ಕೆ ಹೋದ್ಮೇಲೆ ಮನೇಲಿದ್ದರೆ ಎಷ್ಟು ಚೆನ್ನಾಗಿರುತ್ತಪ್ಪ ಅನಿಸುತ್ತೆ. ನಿಜವಾಗ್ಲೂ ಈ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಲೈಫ್ ಬೇಡಪ್ಪ, ಅಷ್ಟು ಬೇಜಾರಾಗ್ಬಿಟ್ಟಿದೆ ನನಗಂತೂ. ಇವಾಗ ಹಾಲು ಕಾಯಿಸ್ಕೊಟ್ಟೆ, ನನ್ನ ಮಗಳು ಕುಡಿದ್ಬಿಟ್ಟು ಓದ್ಕೊಳಕ್ಕೆ ಹೋದ್ಲು. ಬಟ್ಟೆ ಮಡಚಬೇಕು, ಹೇಳಿದ್ನಲ್ಲ ಬಟ್ಟೆ ತುಂಬ ಇದೆ, ಫೋಲ್ಡ್ ಮಾಡಬೇಕು. ನಿಜವಾಗ್ಲೂ ಬಟ್ಟೆ ಒಗೆಯೋದು, ಬಟ್ಟೆ ಒಣಗಾಕೋದು ನನಗೆ ಏನು ಅಷ್ಟು ಹಿಂಸೆ ಆಗಲ್ಲ. ಈ ಬಟ್ಟೆ ಫೋಲ್ಡ್ ಮಾಡೋದು ಅಂದರೆ ತುಂಬ ಇರಿಟೇಟ್ ಆಗುತ್ತೆ, ತುಂಬ ಹಿಂಸೆ ಆಗುತ್ತೆ. ನನಗಂತೂ ಆ ಕೆಲಸ ಅಂದರೆ ಇಷ್ಟ ಆಗಲ್ಲ. ಆದರೆ ಏನು ಮಾಡೋದು, ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ಮಾಡಲೇಬೇಕು. ಇವಾಗ ಬಟ್ಟೆ ತುಂಬ ಇದೆ, 2 ಟ್ರಿಪ್ಪಷ್ಟು ಬಟ್ಟೆ ಇದೆ. ಇವಾಗೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ಅದಾದಮೇಲೆ ಅಡುಗೆ ಮಾಡಬೇಕು.
YON YONG YONG.
ಅದೇ ಬಟ್ಟೆ ಫೋಲ್ಡ್ ಮಾಡೋಕ್ಕಿಂತ ಮೊದಲು ಒಂದು ಸತಿ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಇಲ್ಲ ಯಾಕಂದರೆ ಗಲೀಜು ಧೂಳೆಲ್ಲ ಇರುತ್ತಲ್ಲ, ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಕೆಳಗಡೆ ಹಾಕ್ಕೊಂಡೆ ನಾನು ಬಟ್ಟೆ ಫೋಲ್ಡ್ ಮಾಡೋದು. ಅದರಿಂದ ಒಂದು ಸತಿ ಕ್ಲೀನಾಗಿ ಕಸ ಗುಡಿಸ್ಕೊಳ್ಳೋಣ ಅಂತ ಗುಡಿಸ್ಕೊತಾ ಇದ್ದೀನಿ. ಸಂಜೆ ಆದರೆ ಈ ಮನೆ ಕೆಲಸ ನೆನೆಸ್ಕೊಂಡ್ರೆ ತುಂಬ ಬೋರಾಗುತ್ತೆ. ಸಂಜೆ ಆದರೂ ಕಷ್ಟ, ಬೆಳಗಾದರೂ ಕಷ್ಟ. ಬೆಳಗ್ಗೆ ಆದರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅನ್ನೋ ಕಷ್ಟ, ಸಂಜೆ ಆದರೆ ಮನೆ ಕೆಲಸ ಮಾಡಬೇಕಲ್ಲ ಅನ್ನೋ ಕಷ್ಟ. ನಿಜವಾಗ್ಲೂ ಈ ಹೆಣ್ಮಕ್ಳಿಗೆ ಬರೀ ಕಷ್ಟ ಕಷ್ಟ ಕಷ್ಟ, ಇದೇ ಜೀವನ ಆಗ್ಬಿಟ್ಟೈತೆ. ಯಾರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ನನಗಂತೂ ಬರೀ ಕೆಲಸ ಕೆಲಸ ಕೆಲಸ, ಈ ಕೆಲಸದಲ್ಲೇ ಜೀವನ ಕಳೆದೋಗ್ತೈತೆ. ಯಾವಾಗ ಇದರಿಂದ ಮುಕ್ತಿ ಸಿಗುತ್ತೋ ಗೊತ್ತಿಲ್ಲ, ನೋಡೋಣ. ಫಸ್ಟು ಬಟ್ಟೆ ಮಡ್ಚೋಕ್ಕಿಂತ ಮುಂಚೆ ಕಸ ಗುಡಿಸ್ಕೊಂಡ್ಬಿಡ್ತೀನಿ ಕ್ಲೀನಾಗಿ.
ಇವತ್ತು ಅಡುಗೆ ಏನು?
ಅಡುಗೆ ಸಾಂಬಾರಿದೆ ಅಮ್ಮ, ಅನ್ನ ಮಾಡಬೇಕು.
ಹ್ಞೂ. ಸಾಂಬಾರೇನು?
ಸಾಂಬಾರಿದೆ, ಮುದ್ದೆ ಮಾಡಬೇಕು.
ಅನ್ನ?
ಅನ್ನ ಇದೆ.
ಪುಳಿಯೋಗರೆ?
ಪುಳಿಯೋಗರೆ ಇಲ್ಲ.
ಚೆನ್ನಾಗಿ ಮಾಡಿದ್ದೆ ಪುಳಿಯೋಗರೆ.
ಹೌದಾ?
ಹ್ಞೂ.
ತಿಂದ?
ಹ್ಞೂ, ತಿಂದೆ.
ಇವಾಗ ಕಸ ಎಲ್ಲ ಕ್ಲೀನಾಗಿ ಗುಡಿಸಾಯಿತು. ಇವಾಗ ಬಟ್ಟೆ ಮಡ್ಚೋಕ್ಕೆ ಇಟ್ಕೊತಾ ಇದ್ದೀನಿ.
ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಾಯಿತು, ನೋಡ್ಬೋದು, ಎತ್ತಿಡಬೇಕು. ಇಷ್ಟು ಬಟ್ಟೆ ಫೋಲ್ಡ್ ಮಾಡೋಕ್ಕೆ ಹಾಫ್ ಆನ್ ಅವರ್ ತೊಗೊಂಡಿದ್ದೀನಿ. ನನಗೆ ಬಟ್ಟೆ ಫೋಲ್ಡ್ ಮಾಡೋದು ಅಂದರೆ ಆಗಲ್ಲ, ಆಗಲೇ ಹೇಳ್ದಂಗೆ. ಇವಾಗ ಎಲ್ಲ ಎತ್ತಿಕ್ಬಿಟ್ಟು ಅಡುಗೆ ಮನೆಗೆ ಹೋಗಬೇಕು. ದೋಸೆ ಹಿಟ್ಟು ರುಬ್ಬಿ, ಪಾತ್ರೆ ತೊಳೆದು, ನನ್ನ ಹಸ್ಬೆಂಡ್ಗೆ ಮುದ್ದೆ ಮಾಡಿ, ಕೆಲಸ ಎಲ್ಲ ಮುಗಿಸಿ ಮಲ್ಕೋಬೇಕು. ಇವಾಗ ಬಟ್ಟೆ ಎಲ್ಲ ಎತ್ತಿಟ್ಟಾಯಿತು. ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿ ನೆನಾಕಿದ್ದೆ. ಇವಾಗ ರುಬ್ಬಬೇಕು. ಅಲ್ಲೇ 8:30 ಆಗಿದೆ. ಇವಾಗ ದೋಸೆ ಹಿಟ್ಟೆಲ್ಲ ರುಬ್ಬಾಯಿತು. ಬೆಳಗ್ಗೆಗೆ ಟಿಫನ್ದು ಏನು ಚಿಂತೆ ಇರಲ್ಲ. ಇವತ್ತೇ ಅಕ್ಕಿ ಏನಾದ್ರು ನೆನಾಕೊಂಡಿದ್ರೆ ದೋಸೆಗೆ ಇಡ್ಲಿಗೆ ನಾಳೆ ಏನು ಚಿಂತೆ ಇರಲ್ಲ, ಏನಪ್ಪ ಮಾಡೋಣ ಅನ್ನೋದು ಯೋಚನೆ ಇರಲ್ಲ. ನಾಳೆ ದೋಸೆನೋ ಇಡ್ಲಿನೋ ಏನೋ ಒಂದು ಮಾಡ್ಕೊಂಡು ಹೋಗ್ಬೋದು. ಬೆಳಗ್ಗೆ ವಾಕಿಂಗ್ ಹೋಗ್ತೀನಲ್ಲ, ಹಾಗೆ ಏನಾದರೂ ತರಕಾರಿ ತೊಗೊಬರ್ತೀನಿ, ಪಲ್ಯನೋ ಇಲ್ಲ ಸಾಗುನೋ ಮಾಡಿಕೊಂಡು ಹೋಗ್ಬೋದು ಡ್ಯೂಟಿಗೆ. ಇವಾಗ ಸ್ವಲ್ಪ ಪಾತ್ರೆ ಇದೆ, ತೊಳಿಬೇಕು. ತೊಳೆದು ನಾನು ಮಲ್ಕೋತೀನಿ. ಹಸ್ಬೆಂಡು ಸ್ವಲ್ಪ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ಮಂತ್ರಿ ಮಾಲ್ ಸ್ಟ್ಯಾಂಡ್ ಹತ್ರ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಅದರಲ್ಲಿ ಬ್ಯುಸಿ ಇದ್ದಾರೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ ಮೊದಲಾಗೇನೆ. ಇವಾಗ ನಾನು ಪಾತ್ರೆ ತೊಳೆದು ಮಲ್ಕೊತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.